ನೋಡ್ರಿ ಸಮರ ಮಾಡ್ರಿ ಕೊಟ್ರ.
ಇಲ್ಲ ತೋರಿಸ ಕಾಲದಾಗ ಕ್ರಾಂತಿಕಾರಿ ಕವಿ ಕನಕದಾಸರಿಗೆ ಜಯವಾಗಲಿ, ಕ್ರಾಂತಿಕಾರಿ ಕವಿ ಕನಕದಾಸರಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಅಣ್ಣ ನೋಡೋಣ ಈ ಕಡೆ ರವಣ.
ಎಲ್ಲರಿಗೂ ವಿಜಯನಗರ ಕ್ಷೇತ್ರದ ಎಲ್ಲ ಕುಲ ಬಾಂಧವರಿಗೆ ಎಲ್ಲರಿಗೂ ಇವತ್ತಿನ ದಿನ ಕನಕದಾಸ ಜಯಂತಿಯ ಶುಭಾಶಯಗಳು ಹೇಳ್ತೇನೆ. ಐನೂರ ಮೂವತ್ತೇಳನೇ ಕನಕದಾಸ ಜಯಂತ್ಯೋತ್ಸವ ಶುಭಾಶಯಗಳು. ಕನಕದಾಸ ಕವಿ ಅಂದರೆ ಇಡೀ ನಾಡಿಗೆ, ಜಗತ್ತಿಗೆ ಶ್ರೇಷ್ಠವಾದ ಕವಿ ಅಂತೇಳಿ ಹೆಸರಾದಂಥ ಕವಿ. ಅಂಥವರ ಆಚಾರ ವಿಚಾರಗಳು ನಾವು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ಈ ಜಯಂತಿಗೆ ಒಂದು ಅರ್ಥಪೂರ್ಣವಾಗಿ ಇರುತ್ತೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಕವಿ ಒಂದು ಇಷ್ಟೊಂದು ಹೆಸರು ಗಳಿಸ್ಬೇಕಾದ್ರೆ ಪ್ರತಿಯೊಬ್ಬರು ಅವರ ಜಾಡಿನಲ್ಲಿ ನಾವು ನಡೆದಾಗ ಮಾತ್ರ ನಮಗೂ ಅದೊಂದು ಧೈರ್ಯ, ಶಕ್ತಿ ಬರುತ್ತೆ. ನಾವು ಅವೆಲ್ಲ ಅಳವಡಿಸಿಕೊಂಡು ನಾವು ಜೀವನದಲ್ಲಿ ಮುಂದುವರಿಬೇಕಂತೇಳಿ ನಾನು ಹೇಳಕ್ ಇಷ್ಟಪಡ್ತೇನೆ. ಎಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳು ಹೇಳ್ತಾ ನಾನು ಎರಡು ಮಾತು.
ವ್ಯವಸ್ಥೆಯ ಒಳಗಡೆ ಇದ್ದು ಅವತ್ತಿನ ಮನುವಾದದ ಸಂಸ್ಕೃತಿಯ ವ್ಯವಸ್ಥೆಯ ಒಳಗಡೆ ಇದ್ದು ಆ ವ್ಯವಸ್ಥೆಯ ವಿರುದ್ಧ ಹೋರಾಟ ಕಟ್ಟಿರ್ತಕ್ಕಂಥ ಏಕೈಕ ಕವಿ, ಕ್ರಾಂತಿಕಾರಿ ಕವಿ ಯಾರಾದ್ರೂ ಇದ್ರೆ ಅದು ನಮ್ಮ ಕನಕದಾಸರು. ಅಂದು ಏನೋ ಆ ವ್ಯವಸ್ಥೆಯ ಪ ಹೊರಗಡೆ ಇದ್ದು ಹೋರಾಟ ಮಾಡಿದ್ರೆ ಅವರು ಆ ಹೋರಾಟವನ್ನು ಜಯಿಸ್ತಾ ಇದ್ದಿಲ್ಲ. ಹೊರಗಡೆ ಇದ್ದು, ಹೋರಾಟದ ಒಳಗಡೆ ಇದ್ದು ಹೋರಾಟವನ್ನು ರೂಪಿಸ್ತಕ್ಕಂಥ ಶ್ರೇಷ್ಠ ಕವಿ ಕನಕದಾಸರು. ಅಂದು ಸಾವಿರದ ಐದುನೂರು ವರ್ಷಗಳ ಕೆಳ ಸಾರಿ ಐದುನೂರ ಮೂವತ್ತು ವರ್ಷ ಕೆಳಗಡೆನೆ, ಅಂದ್ರ ಹದಿನೈದನೇ ಶತಮಾನದಲ್ಲಿ, ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಅವತ್ತು ಕುಲ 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 ಎಂದು ಒಡೆದಾಡಿದ್ರಿ, ಈ ಕುಲದ ನೆಲವ ಏನಾದ್ರೂ ಬಲ್ಲಿರ ಅಂತೇಳಿ ಅವತ್ತ ಈ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ಬಹುದೊಡ್ಡ ಕ್ರಾಂತಿಕಾರಿ ಕವಿ ಕನಕದಾಸರು. ನಾವು ಇವತ್ತು ಆ ಕನಕದಾಸರನ್ನ ಏನ್ ಮಾಡಿವಿ ಅಂತಂದ್ರೆ ದಾಸ ದಾಸ ಸಾಹಿತ್ಯ ಮತ್ತು ಭಕ್ತ ಕನಕದಾಸ ಅಂತ ಕರೆದು ಅವರನ್ನ ಅಗೌರವ ತರ್ತಕ್ಕಂಥ ಕೆಲಸ ನಿಜವಾಗ್ಲೂ ನಾವು ಮಾಡ್ತೀವಿ. ಅವರು ದಾಸರಲ್ಲ, ಅವರು ಕ್ರಾಂತಿಕಾರಿಗಳು. ಕ್ರಾಂತಿಕಾರಿ ಅನ್ನೋದನ್ನ ಈ ಬ್ರಾಹ್ಮಣ್ಯದ ವ್ಯವಸ್ಥೆ ಇವತ್ತು ಅವರ ದಾಸನನ್ನಾಗಿ ತಮ್ಮ ನಮಗೆ ಗೊತ್ತಿಲ್ಲದೆ ನಮ್ಮ ಬಾಯಿಯಿಂದ ಹೇಳಿಸ್ತಕ್ಕಂಥ ಕೆಲಸ ಈ ಮನುವಾದಗಳು ಮಾಡ್ತಾ ಇದ್ದಾವೆ. ಹಾಗಾಗಿ ನಾನು ನನ್ನ ಅಂತರಾಳದಿಂದ ಕರಿತೇನೆ ಅವರನ್ನ ಮೊದಲ ಕ್ರಾಂತಿಕಾರಿ ಕವಿ, ಈ ದೇಶದ ಮೊದಲ ಕ್ರಾಂತಿಕಾರಿ ಕವಿ ಯಾರಾದ್ರೂ ಇದ್ರೆ ಅದು ಕನಕದಾಸ ಅಂತ ನಾನು ಭಾವಿಸ್ತೇನೆ. ಮತ್ತೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ರಿಗೂ ಆ ವಂದನೆ ಮತ್ತು ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ಮತ್ತೊಮ್ಮೆ ಕೇಳಿ ಆ ಈ ಸಣ್ಣ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ.
ಏನು ಹದಿನೈದನೇ ಶತಮಾನದಲ್ಲಿ ಸಮಾಜದ ಅಂಕು ಡೊಂಕುಗಳನ್ನು ಕೀರ್ತನೆಗಳ ಮೂಲಕ, ಆಮೇಲೆ ಏನು ಸಮಾಜದ ಜಾತಿ ಮತ್ತೆ ಮತಗಳ ಮಧ್ಯೆ ಭೇದ ಭಾವ ಬಂದಲ್ಲಿ ಈ ಕಷ್ಟಪಟ್ಟು ದುಡಿತಕ್ಕಂಥದ್ದು ಒಂದು ದೇವರು ಆಗಲಿ, ಶ್ರಮ ಆಗಲಿ, ಪರಿಶ್ರಮ ಆಗಲಿ, ಎಲ್ಲ ಅಂಕು ಡೊಂಕುಗಳನ್ನು, ಮೂಢನಂಬಿಕೆಗಳನ್ನು ಕೀರ್ತನೆಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿ ಒಂದು ಒಂದು ಜಾಗೃತಿ ಮೂಡ್ತಕ್ಕಂಥ ಕೆಲಸ ಮಾಡ್ಯಾರಂದ್ರೆ ಸಂತ ಕವಿ ಕನಕದಾಸ ಅಂದ್ರೆ ತಪ್ಪಾಗಲಾರ್ದು. ನಾವು ಈ ನಿಟ್ಟಿನಲ್ಲಿ ಕನಕದಾಸ ಜಯಂತಿ ದಿವಸ ಒಂದೇ ನಾವು ಜಯಂತಿ ಮಾಡೋದಲ್ಲದೆ ನಾವು ನಿಜವಾಗಿ ಕನಕದಾಸರ ಕೀರ್ತನೆಗಳನ್ನ ನಾವು ಸಮಾಜದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ನಿಜವಾಗಿ ಕನಕದಾಸ ಜಯಂತಿ ಮಾಡಿದಕ್ಕೂ ಸಾರ್ಥಕ ಆಗ್ತದಂತ ಈ ಸಂದರ್ಭದಲ್ಲಿ ನಾವು ಮಾತಾಡಲಿಕ್ಕೆ ಬಯಸ್ತೀವಿ.
ಸುಮಾ ಮೇಡಮ್, ಸಂಜನಾ ಹಾಗೂ ಅಭ್ಯಾಸ ಶ್ರೀ ಹನುಮಂತಪ್ಪ ಕಾರಿಗೌಡ ಅವರು. ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಶ್ರೀ ತಿಮ್ಮಪ್ಪ ಅವರು ವೇದಿಕೆಗೆ ಆಗಮಿಸಲು ಕೋರುತ್ತೇನೆ. ಮಾನ್ಯ ಉಪನಿರ್ದೇಶಕರು ಶ್ರೀಯುತ ಭೀಮಪ್ಪ ಲಾಣಿ ಸರ್ ಅವರು, ಮಾನ್ಯ ಜಿಲ್ಲಾ ಯೋಜನಾಧಿಕಾರಿಗಳು ಜೆಪಿ ದಯವಿಟ್ಟು ವೇದಿಕೆಗೆ ಆಗಮಿಸಲು ಕೋರ್ತಾ ಇದ್ದೇವೆ. ಶ್ರೀಯುತ ಶೇಖರಪ್ಪ ವರ್ಪೇಟ್ ಸರ್ ಅವರು, ಅದೇ ರೀತಿಯಲ್ಲಿ ಅವರಿವರಿಲ್ಲದೆ ಎಲ್ಲ ಸಾರ್ವಜನಿಕ ಸಹಾಯಕ ಪ್ರಾಧ್ಯಾಪಕರು ಡಾಕ್ಟರ್ ಆರ್ ಸಿ ಹಿರೇಮಠ ಕನ್ನಡ ಅಧ್ಯಯನ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ಡಾಕ್ಟರ್ ದಯಾನಂದ ಕಿನ್ನಾಳ್ ಇನ್ನೋರ್ವ ಉಪನ್ಯಾಸಕರು ದಯವಿಟ್ಟು ವೇದಿಕೆಗೆ ಆಗಮಿಸಲು ಕೋರ್ತಾ ಇದ್ದೇವೆ. ಮಾನ್ಯ ಪ್ರಶ್ನೆಯನ್ನಾಗಿ ಸಮಾಜವನ್ನು ತಿದ್ದಲು, ಸಮಾಜದ ಓರೆಕೋರೆಗಳನ್ನು ತಿದ್ದಲು ಶ್ರಮಿಸಿದಂತಹ ಸಂತ ಶ್ರೇಷ್ಠ ದಾಸ ಶ್ರೇಷ್ಠ ಕನಕದಾಸರ ಜಯಂತಿಯನ್ನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಜ್ಯೋತಿ ಬೆಳಗುವ ಮುಖೇನವಾಗಿ ಉದ್ಘಾಟಿಸ್ತಾ ಇದ್ದಾರೆ. ಎಲ್ಲ ಗಣ್ಯಮಾನ್ಯರು ಸಹಕಾರದಲ್ಲಿ ದಾಸ ಶ್ರೇಷ್ಠ ಕನಕದ ಕನಕದಾಸರ ಭಾವಚಿತ್ರಕ್ಕೆ ಕೂಡ ನಂತರದಲ್ಲಿ ಪುಷ್ಪ ನಮನವನ್ನು ಸಲ್ಲಿಸಿ ಸಲ್ಲಿಸಲಿದ್ದಾರೆ ಎಲ್ಲ ಗಣ್ಯಮಾನ್ಯರು. ಸತ್ಯವಂತರ ಸಂಘವಿರಲು ತೀರ್ಥವೆಂದಿದೆ ನಿತ್ಯ ಶುಭ ಸಂದೇಶವನ್ನ ಕೀರ್ತನೆಯ ಮೂಲಕ ಸಾರಿದ ಶರಣ ಶ್ರೇಷ್ಠ ಸಂತ ಶ್ರೇಷ್ಠ ದಾಸ ಶ್ರೇಷ್ಠ ಸಂತ. ಕುರುಡರ ಗುಂಪಿನಲ್ಲಿ ಆಮೆಯಂತಿರಬೇಕು, ಕಿವುಡರ ಗುಂಪಿನಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಅನೇಕವಾದಂತಹ ಡೊಳ್ಳನ್ನ ನಗಾರಿಯನ್ನ ಬಾರಿಸುವುದರ ಮುಖೇನವಾಗಿ ಕಾರ್ಯಕ್ರಮಕ್ಕೆ ಮೆರಗನ್ನು ನೀಡಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ. ದಾಸಶ್ರೇಷ್ಠ ಕನಕದಾಸರಿಗೆ, ದಾಸಶ್ರೇಷ್ಠ ಕನಕದಾಸರಿಗೆ, ದಾಸವರೇಣ್ಯ ಕನಕದಾಸ ಜಯಂತಿಯನ್ನ ನಗಾರಿ ಬಾರಿಸುವ ಮುಖೇನವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಉದ್ಘಾಟಿಸಿದರೆ, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ರೀ ಹರಿಬಾಬು ಅವರು ಕೂಡ ಇದರಲ್ಲಿ ಜೊತೆ ಶ್ರೀಯುತ ಭೀಮಪ್ಪ ಲಾಣಿ ಸರ್ ಅವರು, ಮಾನ್ಯ ಜಿಲ್ಲಾ ಯೋಜನಾಧಿಕಾರಿಗಳು ಜೆಪಿ ದಯವಿಟ್ಟು ವೇದಿಕೆಗೆ ಆಗಮಿಸಲು ಕೋರ್ತಾ ಇದ್ದೇವೆ. ಶ್ರೀಯುತ ಶೇಖರಪ್ಪ ವರ್ಪೇಟ್ ಸರ್ ಅವರು, ಅದೇ ರೀತಿಯಲ್ಲಿ ಅವರಿವರಿಲ್ಲದೆ ಎಲ್ಲ ಸಾರ್ವಜನಿಕ ಸಹಾಯಕ ಪ್ರಾಧ್ಯಾಪಕರು ಡಾಕ್ಟರ್ ಆರ್ ಸಿ ಹಿರೇಮಠ ಕನ್ನಡ ಅಧ್ಯಯನ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ಡಾಕ್ಟರ್ ದಯಾನಂದ ಕಿನ್ನಾಳ್ ಇನ್ನೋರ್ವ ಉಪನ್ಯಾಸಕರು ದಯವಿಟ್ಟು ವೇದಿಕೆಗೆ ಆಗಮಿಸಲು ಕೋರ್ತಾ ಇದ್ದೇವೆ. ಮಾನ್ಯ ದಾಸಶ್ರೇಷ್ಠ ಶ್ರೀ ಕನಕದಾಸರ ಜಯಂತಿಯ ಇನ್ನೂರ ಮೂವತ್ತೇಳನೇ ಜಯಂತಿಯ ಶುಭಾಶಯಗಳ.
ಸ್ವರ್ಗಕ್ಕೆ ಸಮಾಜವನ್ನ ತಿದ್ದಿರ್ತಕ್ಕಂಥ ಮಹಾನ್ ಪುರುಷ.
ಮಾಂಡಲಿಕರಾಗಿ ಮುಂದೆ ಒಳಿತಿರ್ತಕ್ಕಂಥ ಮಹಾನ್ ಕೆಲಸವನ್ನ ಮಾಡಿರ್ತಕ್ಕಂಥ ಮಹಾನ್ ಪುರುಷರು ಹಾಗೂ ಮಾರ್ಗದರ್ಶಕರು ಆದಂತಹ ಸನ್ಮಾನ್ಯ ಶ್ರೀ ದಿವಾಕರ್ ಸಾಹೇಬರನ್ನ ಈ ಮೂಲಕವಾಗಿ ನಾನು ಬರಮಾಡಿಕೊಳ್ತಾ ಇದ್ದೀನಿ. ಸಮಾಜದ ನಿರ್ದೇಶಕರು ಬಯಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಸಮಾಜದ ಎಲ್ಲ ಮುಖಂಡರ ಜೊತೆ ನಾವಿಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಕನಕ ಜಯಂತಿ ಯಾಕೆ ಬಂತು ಅನ್ನೋದು ತಮಗೆಲ್ಲ ಮಾಹಿತಿ ಇದೆ. ಸರ್ಕಾರದ ನಿರ್ದೇಶನದಂತೆ ನಾವು ಕನಕ ಜಯಂತಿಯನ್ನು ಇವತ್ತು ವಿಜಯನಗರ ಜಿಲ್ಲೆಯಲ್ಲಿ ಆಚರಿಸ್ತಾ ಇದ್ದೀವಿ. ಕನಕದಾಸರ ಬಗ್ಗೆ ಅನೇಕ ಮಾಹಿತಿಗಳನ್ನು ನಿಮಗೆ ಮುಂದೆ ನೀಡಲಿದ್ದಾರೆ. ಆದರೆ ವಿಜಯನಗರಕ್ಕೂ ಮತ್ತು ಕನಕದಾಸರಿಗೂ ಒಂದು ವಿಶೇಷ ಕನೆಕ್ಷನ್ ಇದೆ, ಒಂದು ಬಾಂಧವ್ಯ ಇದೆ. ಅವರು ಕಾಗಿನೆಲೆಯಲ್ಲಿ ತಿಮ್ಮಪ್ಪನಾಗಿದ್ದರೆ ವಿಜಯನಗರಕ್ಕೆ ಬಂದ ಮೇಲೆ ಅವರು ಕನಕದಾಸರಾಗ್ತಾರೆ. ಅವರು ಕಾಗಿನೆಲೆಯಲ್ಲಿ ತಿಮ್ಮಪ್ಪನಾಗಿದ್ದಾರೆ. ಅಲ್ಲಿ ಅವರು ಈ ಯುದ್ಧಗಳು, ಸಾವು ನೋವುಗಳನ್ನು ನೋಡ್ತಾರೆ. ಒಮ್ಮೆ ಅವರು ಯುದ್ಧಗಳಲ್ಲಿ ಸಾವಾದ ಮಹಿಳೆಯರ ಮನೆಗಳು ನೋಡಿದಾಗ ವಿಧವೆಯರ ಪರಿಸ್ಥಿತಿಯನ್ನು ನೋಡಿ ಅವ್ರ ಮನಸ್ಸಿಗೆ ತುಂಬ ನೋವಾಗಿ ವೈರಾಗ್ಯ ತಾಳ್ತಾರೆ. ಹೆಂಗೆ ವಚನಕಾರರಲ್ಲಿ ಅಲ್ಲಮ ಪ್ರಭುಗಳು ವಿರಕ್ತಿ ಭಾವನೆಯನ್ನು ಹೊಂದಿರ್ತಾರೆ, ದಾಸರಲ್ಲಿ ಇವರಿಗೆ ವೈರಾಗ್ಯ ಬರುತ್ತೆ. ಒಂದು ವಿಜಯನಗರದ ಕಡೆ ಬರ್ತಾರೆ ಹದಿನಾರು ಹದಿನಾರು ಹದಿನೈದು ಹದಿನಾರನೇ ಶತಮಾನದಲ್ಲಿ. ಅವರಿಗೆ ಆಕಸ್ಮಿಕವಾಗಿ ಪುರಂದರ ದಾಸರ ಒಂದು ಕೃಪೆಗೆ ಒಳಗಾಗ್ತಾರೆ, ಅವರ ಒಂದು ಪ್ರೀತಿ ಪಾತ್ರಕ್ಕೆ ಒಳಗಾಗ್ತಾರೆ, ದೈವ ಕೃಪೆಗೆ ಒಳಗಾಗ್ತಾರೆ. ಒಳಗಾಗಿ ಅವರು ಆಧ್ಯಾತ್ಮಿಕ ಚಿಂತನೆಯನ್ನ ಸ್ಟಾರ್ಟ್ ಮಾಡ್ತಾರೆ. ಅವರ ಆಧ್ಯಾತ್ಮಿಕ ಚಿಂತನೆ ಆಗಿದ್ದೇ ನಮ್ಮ ವಿಜಯನಗರ ಪ್ರದೇಶದಲ್ಲಿ. ಆ ಸಮಯದಲ್ಲಿರ್ತಕ್ಕಂಥ ಪುರಂದರದಾಸರ ಕೃಪೆಯಿಂದ ಅವರು ಕನಕದಾಸರಾಗಿ ಪರಿವರ್ತನೆ ಹೊಂದ್ತಾರೆ. ಅವರಿಗೆ ವ್ಯಾಸರಾಜರ ಬಗ್ಗೆ ಬಹಳಷ್ಟು ಪ್ರೀತಿ ಇರುತ್ತೆ, ಭಕ್ತಿ ಇರುತ್ತೆ, ವಿಶ್ವಾಸ ಇರುತ್ತೆ. ಆ ನಿಟ್ಟಿನಲ್ಲಿ ಅವರು ಕನಕದಾಸರಾಗ್ತಾರೆ. ಕನಕದಾಸರಾಗಿ ಅವತ್ತಿನ ವಿಜಯನಗರದ ರಾಜರಿಗೆ ಬಹಳಷ್ಟು ಬೇಕಾದವರಾಗ್ತಾರೆ. ಸುಮಾರು ಕೆಲವು ಪುಸ್ತಕದಲ್ಲಿ ಓದಿರೋ ಪ್ರಕಾರ ಸುಮಾರು ಎಪ್ಪತ್ತೆಂಟು ಗ್ರಾಮಗಳನ್ನ ಇವರಿಗೆ ಆಡಳಿತಕ್ಕಾಗಿ ಕೊಟ್ಟಿದ್ರು ಅಂತ ಹೇಳ್ತಾರೆ. ಇವರು ಬರೀ ದಾಸಶ್ರೇಷ್ಠರ ಜೊತೆಗೆ ಆಡಳಿತನೂ ಕೂಡ ಮಾಡ್ತಾ ಇದ್ರು ಅಂತ ಹೇಳಿ. ಆವಾಗ ಈಗ ನಾವು ಏನು ಪ್ರಪಂಚದಲ್ಲಿ ನೋಡ್ತಾ ಇದ್ದೀವಿ, ಅನೇಕ ಕಾರಣಗಳಿಗೆ ಯುದ್ಧಗಳಾದ್ರೆ ಮೂಲ ಕಾರಣ ಎರಡೇ. ಒಂದು ವರ್ಣೀಯ ನೀತಿ, ಅಂದ್ರೆ ನಾನು ಮೇಲು ಜಾತಿ ಕೀಳು ಜಾತಿ ವರ್ಣ ಪದ್ಧತಿ. ಎರಡನೇದು ನಾನು ಅಂತ ಅಹಂಕಾರ. ಈ ಎರಡೇ ಕಾರಣಗಳಿಗೆ ಯುದ್ಧಗಳು ನಡೀತಾ ಇರೋದು ಇತ್ತೀಚೆಗೆ. ಎರಡೇ ಕಾರಣ. ಈ ಎರಡು ಕಾರಣಗಳಿಗೂ ಅಂದೇ ಅವರು ಉತ್ತರ ಕೊಟ್ಟಿದ್ರು.
ಏನು ನಾನು ಹೋದರೆ ಓದೇನು ಅಂತ ಹೇಳ್ತಾ ಇದ್ರು, ನಾನು ಅನ್ನೋದು ಅಹಂಕಾರ ಇರಬಾರ್ದು ಅಂತ ಹೇಳಿದ್ರು. ಅದನ್ನ ಅವ್ರು ಬಂದು ಕಂಡುಕೊಂಡದ್ದು ಇಲ್ಲಿ ಹಂಪಿನಲ್ಲಿ, ವಿಜಯನಗರ ಆಸ್ಥಾನದಲ್ಲಿ ಯಾವಾಗ ಇಲ್ಲಿ ಬಂದರು ಅವರಿಗೆ ವೈರಾಗ್ಯ ಬಂತು. ಅವಾಗ ಅವ್ರು ಯಾವಾಗ ಸ್ಪಿರಿಚುವಲ್ ಬಗ್ಗೆ ಗಮನ ಹರಿಸಿದ್ರು, ಅವಾಗ ಅವ್ರು ಕಂಡ್ಕೊಂಡದ್ದು ನಾನು ಅನ್ನೋದನ್ನ ಇರಬಾರ್ದು ಅಂತ. ಇವತ್ತು ನಾವೆಲ್ಲ ನೋಡೋದು ನಾನು ಅನ್ನೋದ್ರಿಂದಲೇ. ಇವತ್ತು ಯಾವುದೇ ಒಂದು ಫೇಲ್ಯೂರ್ ಆದ್ರೂ ಕೂಡ, ಯಾವುದೇ ಒಂದು ಯಶಸ್ಸು ನಮ್ಮ ಕೈಲಿ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ನಾನು ಅನ್ನೋದು ಅಹಂಕಾರ. ಆ ಅಹಂಕಾರವನ್ನು ಬಿಡಿ ಅಂತ ಅವತ್ತೇ ಹೇಳಿದ್ರು. ಅಂತಹ ನೆಲೆನಾಡು ಇವತ್ತು ನಮ್ಮ ಹಂಪಿ ಮತ್ತು ವಿಜಯನಗರ ಆಗಿದೆ. ಆಕ್ಚುಲಿ ಇದು ಲ್ಯಾಂಡ್ ಆಫ್ ಸ್ಪಿರಿಚುಯಾಲಿಟಿ. ನಮ್ಮೇನು ಹಂಪಿ ಇದೆ ಅಲ್ಲ ವಿಜಯನಗರ, ಲ್ಯಾಂಡ್ ಆಫ್ ಸ್ಪಿರಿಚುಯಾಲಿಟಿ. ಇದಕ್ಕೆ ಮೂಲ ಕಾರಣ ಕನಕದಾಸರು. ಬಟ್ ಅಂತ ಊರಲ್ಲಿದ್ದು ನಾವು ಯಾವ ರೀತಿ ಇದೀವಿ ಅನ್ನೋದು ಮನನ ಮಾಡ್ಕೋಬೇಕಾಗಿದೆ. ಲ್ಯಾಂಡ್ ಆಫ್ ಸ್ಪಿರಿಚುಯಾಲಿಟಿ, ಆಧ್ಯಾತ್ಮಿಕ ತವರು ಕನಕದಾಸರಂತರ ಬಂದು ಇವತ್ತು ಪುರಂದರದಾಸರಿಂದ ಅವರ ಕೃಪೆಯಿಂದ ಒಳಗಾಗಿ ಇವತ್ತು ಅನೇಕ ದಾಸ ಸಾಹಿತ್ಯವನ್ನು ಕೊಟ್ಟರು ಕೂಡ ನಾವಿಲ್ಲಿ ಯಾವ ಇದರಲ್ಲಿದ್ದೀವಿ ನಮ್ಮ ಜನ ನಾವು, ಅದನ್ನು ಅವ್ರು ಕಲಿಸ್ಕೊಟ್ಟು ಹೋದ್ರು. ಎರಡನೇದು ಜಗಳ ಆಡೋದು, ನಾನು ಮೇಲೂ ನೀನು ಕೇಳು, ವರ್ಣಭೇದ ನೀತಿವಿಲ್ಲ ಅಂತ ಅವಾಗಲೇ ಹೇಳಿದ್ರು, ಕುಲ ಕುಲವೆಂದು ಒಡೆದಾಡದಿರಿ ಅಂತ. ಅವತ್ತು ಕೂಡ ಅದು ಕೂಡ ಇನ್ನೂ ಸಾವಿರ ಸಾವಿರ ವರ್ಷಕ್ಕೂ ಕೂಡ ಅದು ಆ ಆ ನುಡಿ ಹಾಗೆ ಉಳಿಯುತ್ತೆ. ಕುಲವೇ ನೆಲಾದ ಬಲಿರ, ಯಾವುದು ಜಾತಿ, ನಾನು ಮೇಲಲ್ಲ ನೀನು ಕೀಳಲ್ಲ, ಎಲ್ಲರೂ ಒಂದೇ. ಮತ್ತೆ ಈ ಸಮಪಾಲು ಸಮಬಾಳುವನ್ನ ಅವತ್ತೇ ಕಲಿಸ್ಕೊಟ್ರು. ನಾವೀಗ ಹೇಳ್ತಾ ಇದ್ದೀವಿ ಸಮಪಾಲು ಸಮಬಾಳು ಅಂತ. ಬಟ್ ಅನೇಕ ಅವರ ಅವರ ಚಿಂತನೆಗಳು, ಅವರ ದಾಸ ಸಾಹಿತ್ಯದಲ್ಲಿ ಇರ್ತಕ್ಕಂಥ ಅನೇಕ ಚಿಂತನೆಗಳು ಇವತ್ತು ನಮ್ಮ ಸಂವಿಧಾನದಲ್ಲಿದ್ದಾವೆ, ನಮ್ಮ ಸಂವಿಧಾನದಲ್ಲಿ ಇದ್ದಾವೆ ಅವರ ಚಿಂತನೆಗಳು. ಸಮಪಾಲು ಸಮಬಾಳು, ಜಾತಿ ಪದ್ಧತಿಗಳು, ಮೇಲು ಕೀಳು. ಮತ್ತೆ ಅವರು ಭಕ್ತಿಯನ್ನ ಬೇರೆ ತರ ಹೇಳ್ತಾ ಇದ್ರು. ಭಕ್ತಿ ಅನ್ನೋದು ಆಡಂಬರವಾಗಬಾರ್ದು ಅಂತ ಹೇಳಿ. ಭಕ್ತಿ ಕೆಲವು ಪುರೋಹಿತರ ವರ್ಗಕ್ಕೆ ಸೀಮಿತವಾಗಬಾರ್ದು. ಭಕ್ತಿ ಅಂದ್ರೆ ಅದು ಏನೋ ಒಂಥರ ಶ್ರೀಮಂತಿಗೆ ತೋರಿಸಬಾರ್ದು ಅಂತ. ನಮ್ಮ ಭಾವನೆಗಳಲ್ಲಿ ಭಕ್ತಿಯನ್ನು ಬರಬೇಕು. ಮತ್ತೆ ಕೊನೆಗೆ ಅವರು ಅನೇಕ ಸಾಹಿತ್ಯಗಳನ್ನ ನಿಮಗೆ ಓದಿದ್ರೆ ಗೊತ್ತಾಗುತ್ತೆ. ಈಗೆಲ್ಲ ನಾವೆಲ್ಲ ಇದ್ದೀವಿ, ಆರು ಇದ್ದವರು ನಮಗೆ ಅಂತ ಒಂದು ಹೇಳ್ತಾರೆ. ಅಂದ್ರೆ ನನಗೆ ತಂದೆ ತಾಯಿ ಹೆಚ್ಚ, ಅಣ್ಣ ತಮ್ಮ ಹೆಚ್ಚ, ಸಹೋದರ ಹೆಚ್ಚ, ಫ್ರೆಂಡ್ಸ್ ಹೆಚ್ಚ, ಹೆಂಡತಿ ಹೆಚ್ಚ, ಆರು ಇದ್ದವರು ನಮಗೆ ಅಂತ. ಅದನ್ನು ನೀವೇ ಮನನ ಮಾಡಬೇಕು. ಈ ರೀತಿಯ ಅವರ ಚಿಂತನೆಗಳು ಏನಿದ್ವು ಅವು ಆಧ್ಯಾತ್ಮಿಕ ನೆಲೆಯಾಗಿದ್ವು. ಇವತ್ತೇನು ಬಹಳಷ್ಟು ಆಧ್ಯಾತ್ಮಿಕ ಸೆಂಟರ್ಗಳಿದೆ. ನಾವು ಸ್ಪಿರಿಚುವಲ್ ನಾಲೆಡ್ಜ್ ಕೊಡ್ತೀವಿ, ಹದಿನೈದು ದಿವಸ ಒಂದು ತಿಂಗಳು ಕೋರ್ಸ್ ಅಂತ ಹೇಳ್ತೀರಿ. ಅಷ್ಟೆಲ್ಲದಕ್ಕೂ ನೋಡೋದಕ್ಕಿಂತ ನೀವು ಈ ಕನಕದಾಸರ ಒಂದು ಹತ್ತು ಸಾಹಿತ್ಯಗಳನ್ನ ಓದಿದ್ರೆ, ಹತ್ತು ಸಾಹಿತ್ಯಗಳನ್ನ ಓದಿದ್ರೆ, ಹತ್ತು ದಾಸ ಕೀರ್ತನೆಗಳನ್ನ, ದಾಸ ಪದಗಳನ್ನ ಓದಿದ್ರೆ ಆಧ್ಯಾತ್ಮಿಕ ಚಿಂತನೆ ಹೇಗಿತ್ತು, ಆ ಆಧ್ಯಾತ್ಮಿಕ ಚಿಂತನೆ ಉದ್ಭವ ಆಗಿದ್ದೇ ನಮ್ಮ ಹಂಪಿಯಿಂದ ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಅನಿಸುತ್ತೆ. ನಾವು ಇನ್ನೂ ಅದ್ದೂರಿಯಾಗಿ ಕನಕ ಜಯಂತಿಯನ್ನ ಮಾಡಬೇಕಿತ್ತು, ಅನಿವಾರ್ಯ ಕಾರಣದಿಂದ ಮಾಡೋಕ್ಕಾಗಿಲ್ಲ. ಮುಂದಾದ್ರೂ ಕೂಡ ನಾನು ಸಮಾಜದ ಬಾಂಧವರಲ್ಲಿ ಹೇಳ್ತೀನಿ, ಕನಕದಾಸ ಅಂದ್ರೆ ಹಂಪಿನೇ ವಿಜಯನಗರ. ಅವರ ಕಾವ್ಯ ನೆಲೆಯಲ್ಲಿ ನಾಗನಹಳ್ಳಿಯಲ್ಲಿ ರುದ್ರಪ್ಪನಾಗಿದ್ದರು ಕೂಡ ಕನಕದಾಸರಾಗಿದ್ದು ಇಲ್ಲಿ. ಹಾಗಾಗಿ ಇದು ಒಂದು ರಾಜ್ಯಕ್ಕೆ ಮಾದರಿಯಾದ ರೀತಿಯಲ್ಲಿ ತಾವೆಲ್ಲರೂ ಸಮಾಜದವರು ಮಾಡಬೇಕು ಅನ್ನೋದು ನನ್ನ ಕಳಕಳಿ. ನಿಮ್ಮ ಜೊತೆ ಜಿಲ್ಲಾಡಳಿತ ಸದಾ ಸಿದ್ಧವಿರುತ್ತೆ. ಇನ್ನು ಅತ್ಯಂತ ವಿಜೃಂಭಣೆಯಾಗಿ ನಾವು ಕನಕದಾಸರ ಒಂದು ಜಯಂತಿ ಮಾಡೋಣ. ಅವರ ದಾಸ ಸಾಹಿತ್ಯ ನಮ್ಮ ಮನೆ ಮತ್ತು ಮನಗಳಿಗೆ ಮುಟ್ಟುವಂತೆ ಅದು ಸಲ್ಲಲಿ. ಎಲ್ಲರೂ ನಾವೆಲ್ಲರೂ ಕೂಡ ಅವರ ಒಂದು ದಾರ್ಶನಿಕತೆಯ ಜೀವನವನ್ನು ನಾವು ಅಳವಡಿಸಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕನಕ ಜಯಂತಿ ತಾವೆಲ್ಲ ಭಾಗವಹಿಸಿದರೆ ತಮಗೆಲ್ಲರೂ ಕೂಡ ಮತ್ತೊಮ್ಮೆ ಕನಕ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಸರ್ಕಾರದ ವತಿಯಿಂದ ಹಾಗೂ ಸಮಾಜದ ಹಾಗೇನೆ ಮಾಡೋದಕ್ಕೋಸ್ಕರ ಧಾರವಾಡದ ಕರ್ನಾಟಕ ಹಾಗೇನೆ ಇವತ್ತು ಶಾಲು ಮಾಲೆಯನ್ನು ಹಾಕೋದ್ರ ಮೂಲಕವಾಗಿ ಬರಮಾಡಿಕೊಳ್ಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೀನಿ. ಹಾಗೇನೆ ಸಮಾಜದ ಸಮಾಜದ ಅವರನ್ನು ಕೂಡ ಜಿಲ್ಲಾಡಳಿತದ ಪರವಾಗಿ ಅವರನ್ನು ಕೂಡ ಈ ಕಾರ್ಯಕ್ರಮದ ಪರವಾಗಿ ಬರಮಾಡಿಕೊಳ್ತಾ ಇದ್ದೀನಿ. ಹಾಗೇನೆ ಶ್ರೀ ಕುರಿ ಬರಮಾಡಿಕೊಳ್ತಾ ಇದ್ದೀನಿ. ಹಾಗೇನೆ ಕಮ್ಮಿ ರುದ್ರಪ್ಪನವರು, ಹಾಗೇನೆ ಆ ಹೊಸಪೇಟೆ ನಗರಸಭೆಯ ಹಲವಾರು ಬರಮಾಡಿಕೊಳ್ತಾ ಇದ್ದೀನಿ. ಹಾಗೇನೆ ಸತಿ ಬದನಪ್ಪನವರು, ಸದಾಶಿವರು ಅವರನ್ನು ಕೂಡ ಕಾರ್ಯಕ್ರಮದ ಪರವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ.
ಜಿಲ್ಲಾಡಳಿತದ ವತಿಯಿಂದ ಇವತ್ತು ಕನಕ ದಾಸರ ಜಯಂತಿಯನ್ನ ಆಚರಿಸ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಈಗಾಗಲೇ ಸಾಕಷ್ಟು ಮಾಹಿತಿ ಕನಕದಾಸರ ಬಗ್ಗೆ ಇದೆ. ಹದಿನೈದನೇ ಹದಿನಾರನೇ ಶತಮಾನದಲ್ಲಿ ಸಮಾಜಕ್ಕೆ ಕೊಡುಗೆಯನ್ನ ನೀಡಿದಂತಹ ಕನಕದಾಸರಿಗೆ ಈಗಾಗಲೇ ಮಾನ್ಯ ಜಿಲ್ಲಾಡಳಿತವರು ಹೇಳಿದ ಹಾಗೆ ವಿಜಯನಗರಕ್ಕೂ ವಿಶೇಷವಾದ ಒಂದು ನಂಟು. ಅಂತಹ ಮಹಾತ್ಮರು ಓಡಾಡಿದಂತಹ ದಾಸ ಪರಂಪರೆಗೆ ತಮ್ಮ ಕೊಡುಗೆಗಳನ್ನು ನೀಡಿದಂತಹ ಸ್ಥಳದಲ್ಲಿ ನಾವು ವಾಸ ಮಾಡ್ತಾ ಇರೋದು, ಜೀವನ ಮಾಡ್ತಾ ಇರೋದು ನಮ್ಮೆಲ್ಲರ ಪುಣ್ಯ ಅಂತೇಳಿ ನನ್ನ ಒಂದು ಅನಿಸಿಕೆ. ಕನಕದಾಸರ ಬಗ್ಗೆ ಬಹಳ ವಿಶೇಷ ಅನ್ನೋದು ಅಂತಂದ್ರೆ, ಆ ದಾಸ ಪರಂಪರೆಯಲ್ಲಿ ಸುಮಾರು ನೂರ ಇಪ್ಪತ್ತೈದಕ್ಕಿಂತಲೂ ಹೆಚ್ಚು ದಾಸರು ಅವರವರ ರೀತಿಯಲ್ಲಿ ಕೊಡುಗೆಗಳನ್ನ ನೀಡ್ತಾ ಬಂದರು. ಬಹಳ ಹಿಂದುಳಿದ ಜನಾಂಗಕ್ಕೆ ಸೇರಿದಂತಹ ಕನಕದಾಸರು ಇಡೀ ದಾಸ ಪರಂಪರೆಯಲ್ಲಿ ಅಶ್ವಿನಿ ದೇವತೆಗಳು ಅಂತೇಳಿ ಕರೆಸ್ಕೊಳ್ಳುವ ಮಟ್ಟಿಗೆ ಅವರು ತಮ್ಮ ಸಾಧನೆಯನ್ನ ಮೆರೆದರು. ಬಹಳ ಸಂತೋಷದ ಮಾತು ಅಂತ ಹೇಳಿದ್ರೆ, ಅವರು ಕೂಡ ಒಬ್ಬರು ಸೈನಿಕನಾಗಿ ಒಂದು ಯುದ್ಧಗಳಲ್ಲಿ ಪಾಲ್ಗೊಂಡು ನಂತರ ಎಲ್ಲದನ್ನು ಅವರು ತ್ಯಜಿಸಿ ಆ ದಾಸ ಪರಂಪರೆಗೆ ಇಳಿತಾರೆ. ಬಹಳ ವಿಶೇಷ ನನಗೆ ಯಾವಾಗಲೂ ಅವರ ಪ್ರಭಾವ ಬೀರೋದು ಅಂತಂದ್ರೆ, ಆ ಸಂದರ್ಭದಲ್ಲಿ ಸಾಕಷ್ಟು ಜನಕ್ಕೆ ವಿದ್ಯಾಭ್ಯಾಸ ಮತ್ತೊಂದು ಇಲ್ಲದಂತಹ ಸಂದರ್ಭದಲ್ಲಿ ಕುಮಾರವ್ಯಾಸರು ಒಂದ್ ಕಡೆ ಬಹಳ ಚೆನ್ನಾಗಿ ಹೇಳ್ತಾರೆ, ನೀರಿಳಿಯದೋ ಗಂಡರೋಳು ಕಡುಬು ತುರುಕಿದಂತಾಯಿತು ಅಂತೇಳಿ. ಸಂಸ್ಕೃತದಲ್ಲೇ ಬರೆದಿದ್ದಂತಹ ಆ ಕಾಲಘಟ್ಟದಲ್ಲಿ ಬಹಳ ಅತ್ಯಂತ ಸಹಜ ಮನುಷ್ಯನಿಗೂ ಒಬ್ಬ ಜೀವನ ಮಾಡೋದು ಅವಿದ್ಯಾವಂತನಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ಧರ್ಮ, ಅವರ ದೇವರು ಮತ್ತು ಅದರ ಭಕ್ತಿ ಅವುಗಳ ಬಗ್ಗೆ ಸಾಕಷ್ಟು ತಿಳಿಯುವಾಗೆ ಮತ್ತೆ ಒಬ್ಬ ಜೀವನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ದಾಸರು ಅವರ ಪದ್ಯಗಳಲ್ಲಿ ಮತ್ತು ಅವರ ಕೃತಿಗಳಲ್ಲಿ ಎಷ್ಟು ಸಾಮಾನ್ಯನಲ್ಲಿ ಸಾಮಾನ್ಯನಿಗೂ ಅರ್ಥ ಆಗುವಂಥದ್ದು. ರಾಗಿ ತಂದಿರ, ಭಿಕ್ಷೆಗೆ ರಾಗಿ ತಂದಿರ, ಧನ್ಯರಾಗಿ, ಭವ್ಯರಾಗಿ, ಭಾಗ್ಯವಂತರಾಗಿ, ಅನ್ನದಾತರಾಗಿ, ಅನ್ನ ಛತ್ರ ನೀಡುವಂತರಾಗಿ. ನೋಡಿ, ಅಲ್ಲಿ ಒಂದು ಒಂದು ವಸ್ತುವನ್ನ ಇಟ್ಕೊಂಡು ಎಲ್ಲಾರು ನಾವು ಹಾಗಾಗಬೇಕು ಅನ್ನೋದನ್ನ ನಮ್ಗೆ ತಲುಪಿಸುವಂತ ಒಂದು ವ್ಯವಸ್ಥೆ ಮಾಡ್ತಾರೆ. ಅದೇ ರೀತಿ ನಾವು ಒಂದು ರಾಗಿಗೆ ಎಷ್ಟು ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ಎಷ್ಟು ಅದಕ್ಕೆ ಒಂದು ಸ್ಟೇಪಲ್ ಫುಡ್ ಅಂತ ಕರಿತೀವಿ, ನಮ್ಮ ಎಲ್ಲರೂ ಆ ತಿನ್ನುವಂತಹ ಶ್ರಮಜೀವಿಗಳು ಆ ನಾವು ಕನ್ಸ್ಯೂಮ್ ಮಾಡುವಂತಹ ಒಂದು ಪದಾರ್ಥ. ಅದನ್ನ ಈ ಪ್ರತಿಯೊಬ್ಬ ಮನುಷ್ಯರು ಪಾಲಿಸಬೇಕಾಗಿರೋ ಗುಣಗಳನ್ನ ಜೋಡಿಸಿ ಆ ಹೇಳಿದಂತ ರೀತಿ ಬಹಳ ವಿಶೇಷ ಅನಿಸ್ತದೆ ನಮ್ಗೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನ ಕರೆದಿದ್ದಕ್ಕೆ ಆ ಮತ್ತೊಮ್ಮೆ ಧನ್ಯವಾದಗಳನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಗೆ ನಾನು ಈ ಮೂಲಕ ತಿಳಿಸಿ, ವೇದಿಕೆ ಮೇಲೆ ಹಾಜರಿರುವಂತ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಒಂದೆರಡು ಮಾತನ್ನ ಮುಕ್ತಾಯ ಮಾಡ್ಕೊಳ್ಳೋದು.